ಏನ?
ನಾವು ಹೊಲ್ಟೇವ, ನಾವು ಹೊಲ್ಟೇವ.
ನಾನೇ ಹಾಕೋದು ಕಣೋ.
ನಾವು ಹೊಲ್ಟೇವ ಮೀನನ್ನು ಹಿಡಿಯಲಿಕ್ಕೆ.
ಇಲ್ಲಿ ಬೇಡ, ಅಲ್ಲಿ ಮೇಲೆ.
ಇಲ್ಲಿ ಮೀನು ಇಲ್ಲಿ ಇಲ್ಲಿ.
ಆ ಕಡೆಯಿಂದ ಎತ್ತಾನೆ ಅಮ್ಮನವ್ರಿಗೆ ಗದ್ರ ಮಾಡ್ಕೊಂಡು ಈ ಕಡೆಯಿಂದ ನಿಂತ್ಕೊಂಡು.
ನೋಡಿ ಫ್ರೆಂಡ್ಸ್, ನಮ್ಮ ಸುನಿಲ್ ಹಿಡಿತಾರಂತ.
ಬರಲಿ
ಏ, ಅಲ್ಲಿ ಅಲ್ಲಿ ಹೋತಾ.
ಮೀನು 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 ಪಾನ್ ಎಲ್ಲ ಇದಾವೆ ಇಲ್ಲವೇ?
ಇಲ್ಲ, ಇದು ಹಿಡ್ಕೊಂಡ್ರೆ ಇದಾವೆಲ್ಲ ಇದ್ರಾಗೆ ಸಣ್ಣವು. ಆ ಇವ್ನು ಯಾವ ನಿಲ್ಸರ ಕಡೆ ಹೋತಾ, ಯಾವ ನಿಲ್ಸರ ಬಿಡು.
ಫಿಕ್ಸ್ ಅದ.
ಮೀನು ಪಾನ್ ಎಲ್ಲ ಇದಾವೆ.
ಕಳಿತಾನ್ ತಡಿ.
ಗದ್ರೆ ಬಸ, ಗದ್ರೆ ಗದ್ರೆ ಬಸ.
ಹೆಚ್ಚಿಗಾಕಿ ಹೋದ. ಹಾ? ಮರಿ ಮರಿ.
ಬಿಡ್ತ್ಯಾವ?
ಅಣ್ಣ, ಲಾಸ್ಟ್ ಫೈನಲ್ ಇಲ್ಲಿ ಬಂದ್ ಬಿಡೋಣ ಬಲೆಯ. ನೋಡಿ ಇಲ್ಲಿ ಇಲ್ಲಿ ಚೋಟಿ ಮೋಟಿ ಇದಾವೆ ಇಲ್ಲಿ.
ಇವು ಎಲ್ಲೂ ಹಾಕಲ್ಲ ಇವು.
ಹಾ.
ಎಲ್ಲೂ ಹಾಕಲ್ಲ ಇವು.
ಚೀಲ ಅಷ್ಟೇ.
ಲಾಸ್ಟಿಗೆ ಇಲ್ಲಿ ಚೋಟಿ ಮೋಟಿ ಬಿಡೋಣ.
ಕ್ವಿಂಟಾಲ್ ಕಟ್ಟಲೆ ಚೀಲ ತಂದಿರಲ್ಲ.
ಆಮೇಲೆ ಐಡಿ ಅಂತ ನಡ್ರಪ್ಪ.
ಹಿಡಿ ಹುಲಿ, ಹಿಡಿ ಹುಲಿ.
ಆಯ್ತು, ಬರ ಬರ, ಆಯ್ತು ಆಯ್ತು ಆಯ್ತು.
ಬಾ.
ಒಂದ್ ಒಂದ್ ಹೆಜ್ಜೆ ಹಾಕಿರ ಅದಿನ್ ನನ್ ಕೈ ಸಿಗಲ್ಲ. ಪಿರಮಿಡ್ ಇದು ಪ್ಯಾರಾಚೂಟ್ ಹಾಕ್ತೀನಿ. ನಮ್ದು ಗಡನಹಳ್ಳಿ.
ಸಾಂಗ್ ಹೇಳ ಮಮ್ಮು, ಸಾಂಗ್ ಹೇಳ. ತೈ ತೈ ತೈ. ಹಾ, ತಂದು ಬಾ.
ತೈ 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 ಸಿಂಗಾರಿ.
ಮೀನಿಗಂತ ಬಂದ್ಬಿಟ್ಟು ಒಂದ್ ಮೀನು ಸಿಕ್ಕಿಲ್ಲ. ಸುಂದರಲ್ಲ, ಎದ್ಗಿದ್ಕೊ ಓಡ್ಯಾರತ್ತಾಗ ಅವರು. ಒಂದ್ ಪೋಚ್ ಕೊಡ್ರಿ, ಪೋಜು ಕೊಟ್ಟಾಳ ಹುಡ್ಗಿ, ಪೋಜು ಕೊಟ್ಟಾಳ ಅಂತ.
ಲಾಗಿದ್ರೆ ರೋಗ ಹೊರಡಿಸ್ತೀನಿ ಮಗ.
ಎಲ್ಲ ಮೇಡಮ್, ಕಡಿಮೆ ಮಾಡ್ಬೇಕು ನೀವು.
ಬರ್ರಿ ಅಣ್ಣಾರೇ.
ಇನ್ನೊಬ್ರಲ್ಲಿ ಆ ಗುಂಡಿಗೆ ಹೋದ್ರ ಆಯ್ತು ಅಲ್ರಿ. ಯಾರು ಚಪ್ಪಲಿ?
ಇಂದ ಮೀನಕ್ಕೆ ಹೋದ ಟ್ರಿಪ್ ಇದು. ಇದು ಮೀನಿಗೆ ಇದು ಇದು ಬರಲ್ಲ ಸ್ವಲ್ಪ ಈ ಕಡೆ ಮ್ಯಾಗ.
ಇಲ್ಲ ಅಂದ್ರೆ ನಾನು ಟೆಂಟ್ ಮನೇಲಿ.